ಸಿದ್ದರಾಮಯ್ಯನವರು ಸುದೀರ್ಘ ಮಂತ್ರಿ, ಉಪಮುಖ್ಯಮಂತ್ರಿ, ಹಣಕಾಸು ಹದಿನೈದು ವರ್ಷ, ಹದಿನೈದು ಬಡ್ಜೆಟ್ಟು, ಹದಿನೈದು ಹದಿನಾರು ಗೊತ್ತಿಲ್ಲ. ಆಮೇಲೆ ಯಾವ ರೀತಿ ಅಧಿಕಾರವನ್ನು ಉಳಿಸ್ಕೋಬೇಕು ಅಂತಕ್ಕಂಥ ಅನುಭವ ಅವ್ರ ಜೀವನದಲ್ಲಿ ಸಾಕಷ್ಟು ಆಗಿದೆ. ಅದರಿಂದ ಅವರು ಹಿಂಗೆ ಸಡನ್ನಾಗಿ ಬಿದ್ದೋಗ್ಬಿಡ್ತಾರೆ ಅಂತ ನಾನು ಹೇಳಲ್ಲ.
ರಾಜ್ಯ ಕಾಂಗ್ರೆಸ್ನಲ್ಲಿ ಮುಖ್ಯಮಂತ್ರಿ ದಂಗಲ್ ಭಾರಿ ಸದ್ದು ಮಾಡ್ತಾ ಇದೆ. ಇಂತಹ ಹೊತ್ತಲ್ಲಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ನಾಯಕರು ಹೇಗಾದರೂ ಮಾಡಿ ಈ ಸರ್ಕಾರ ಬಿದ್ದೋಗಲಿ, ಯಾವಾಗ ನಮಗೊಂದು ಚಾನ್ಸ್ ಸಿಗತ್ತೆ ಅನ್ನೋ ಆಸೆನಲ್ಲೇ ಇದ್ದಾರೆ. ಜೊತೆಗೆ ಜೆ ಡಿ ಎಸ್ನ ಕುಮಾರಸ್ವಾಮಿ ಅಂತೂ ಈ ಸರ್ಕಾರ ಬಿದ್ದೋದ್ರೂ ಸಾಕು ಅನ್ನೋ ಮನಸ್ಸಿನಲ್ಲೇ ಇದ್ದಾರೆ. ಆದರೆ ಜೆ ಡಿ ಎಸ್ ಪಕ್ಷದ ಪ್ರಭಾವಿ ನಾಯಕನೇ ಸಿದ್ದರಾಮಯ್ಯನವ್ರನ್ನ ಕೆಳಗಿಳಿಸೋದು ಸಾಧ್ಯವಿಲ್ಲ, ಅಷ್ಟು ಸುಲಭ ಅಲ್ಲ ಅನ್ನೋ ಮಾತನ್ನು ಹೇಳ್ತಾ ಇದ್ದಾರೆ. ಈ ಹಿಂದೆ ಕೂಡ ಇದೇ ನಾಯಕ ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸೋದು ಕಷ್ಟ, ಡಿ ಕೆ ಶಿವಕುಮಾರ್ ಅವರು ಐದು ವರ್ಷನೂ ಇದೇ ಥರ ಮಾತಾಡ್ಕೊಂಡೇ ಕೂತಿರ್ಬೇಕು ಅಂತ ಸಿದ್ದರಾಮಯ್ಯನವರು ಎರಡನೇ ಬಾರಿ ಮುಖ್ಯಮಂತ್ರಿ ಆದ ವಸ್ತ್ರಲ್ಲೇ ಅಂತಹ ಮಾತನಾಡಿದರು. ಈಗ ಅದೇ ವ್ಯಕ್ತಿ ಮತ್ತೊಮ್ಮೆ ಹೇಳ್ತಾ ಇದ್ದಾರೆ, ಸಿದ್ದರಾಮಯ್ಯನವ್ರನ್ನ ಕೆಳಗಿಳಿಸೋದು ಸುಲಭ ಅಲ್ಲ, ಅವರಷ್ಟು ಸುಲಭವಾಗಿ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗೆ ಇಳಿಯೋದು ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಮಾಜಿ ಸಚಿವ ಜಿ ಟಿ ದೇವೇಗೌಡ ಈಗ ಈ ಮಾತನ್ನು ಆಡಿರೋದು. ಜಿ ಟಿ ದೇವೇಗೌಡರು ಇತ್ತೀಚಿನ ದಿನಗಳಲ್ಲಿ ಜೆ ಡಿ ಎಸ್ನಲ್ಲಿ ಪ್ರಭಾವಿ ನಾಯಕ ಅಂತ ಗುರುತಿಸ್ಕೊಂಡಿರುವಂಥವ್ರು. ಅವರೇ ಇವತ್ತು ಹೇಳ್ತಾ ಇದ್ದಾರೆ ಸಿದ್ದುನ ಟಚ್ ಮಾಡೋಕ್ಕಾಗಲ್ಲ ಅಂತ. ಮಾಧ್ಯಮದವರು ಪ್ರಶ್ನೆಯನ್ನು ಕೇಳ್ತಾರೆ, ಸರ್ ಈ ಸರ್ಕಾರ ಹೆಚ್ಚು ದಿನ ಉಳಿಯೋದಿಲ್ವಾ, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಸ್ಥಾನದ ಕೆಳಗಿಳಬೇಕಾಗತ್ತಾ ಅಂದ ತಕ್ಷಣ ಹೇಳ್ತಾರೆ, ಸಿದ್ದರಾಮಯ್ಯನವ್ರನ್ನ ನಾನು ಈ ಹಿಂದೆಯಿಂದಾನು ನೋಡ್ತಾ ಇದ್ದೀನಿ, ಹದಿನೈದು ಬಾರಿ ಬಡ್ಜೆಟ್ ಮಂಡಿಸಿರುವಂಥವ್ರು, ಹದಿನೈದು ಬಾರಿ ಹಣಕಾಸು ಮಂತ್ರಿಯಾಗಿ ಅಧಿಕಾರ ನಡೆಸಿರುವಂಥವ್ರು, ಆ ಹಿಂದೆನೂ ಕೂಡ ಸಚಿವರಾಗಿದ್ದಂಥವ್ರು, ಐದು ವರ್ಷ ಮುಖ್ಯಮಂತ್ರಿಯಾಗಿ ಅವಧಿಯನ್ನು ಪೂರ್ಣ ಮಾಡಿರೋರು, ಅವರನ್ನು ಅಷ್ಟು ಸುಲಭವಾಗಿ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸೋಕ್ಕಾಗಲ್ಲ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಸ್ಥಾನವನ್ನು ಬಿಟ್ಕೊಡೋ ಅಂಥವ್ರು ಅಲ್ಲ, ಸಾಧ್ಯ ಕಷ್ಟ ಅನ್ನೋ ಮಾತನ್ನು ಹೇಳ್ತಾ ಇದ್ದಾರೆ. ಇದು ಸಿದ್ದರಾಮಯ್ಯನವರ ಶಕ್ತಿ ಎಷ್ಟಿದೆ ಅನ್ನೋದನ್ನು ಬೇರೆ ಪಕ್ಷದ ನಾಯಕರು ತಿಳ್ಕೊಂಡಿದ್ದಾರೆ ಅನ್ನೋದನ್ನು ತೋರಿಸ್ತಾ ಇದೆ. ಕಾಂಗ್ರೆಸ್ ಪಕ್ಷದಲ್ಲಿದ್ದಂತಹ ಸಿದ್ದರಾಮಯ್ಯನವರ ಬೆಂಬಲಿಗರು ಈ ಮಾತನಾಡಿದರೆ ಸಿದ್ದರಾಮಯ್ಯನವರಿಗೆ ಹೊಗಳು ಭಟ್ರು ಇವರೆಲ್ಲ ಅವ್ರು ಹೊಗಳ್ತಾ ಇದ್ದಾರೆ ಅನ್ಬೋದಾಗಿತ್ತು. ಆದರೆ ಜೆ ಡಿ ಎಸ್ನ ಪ್ರಭಾವಿ ನಾಯಕ ಜಿ ಟಿ ದೇವೇಗೌಡನೇ ಒಪ್ಕೋತಾ ಇದ್ದಾರೆ, ಸಿದ್ದರಾಮಯ್ಯನವ್ರನ್ನ ಟಚ್ ಮಾಡೋದು ಸುಲಭ ಅಲ್ಲ, ಅವರನ್ನು ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸೋದು ಕಷ್ಟ, ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗೋದು ಡೌಟು ಅಂತ ಸೂಕ್ಷ್ಮವಾಗಿ ಹೇಳ್ತಾ ಇದ್ದಾರೆ. ಇದು ಸಿದ್ದರಾಮಯ್ಯನವರ ಬೆಂಬಲಿಗರಿಗೆ ಮತ್ತಷ್ಟು ಶಕ್ತಿನ ತಂದುಕೊಡ್ತಾ ಇದೆ. ಯಾಕಂದರೆ ವಿರೋಧ ಪಕ್ಷದ ನಾಯಕರು ಸರ್ಕಾರ ಬಿದೋಗ್ಲಿ ಅಂತ ಕಾಯ್ತಾ ಇರಬೇಕಾಗಿತ್ತು. ಆದರೆ ವಿರೋಧಿ ಬಣದ ಎಮ್ ಎಲ್ ಎನೇ ಸಿದ್ದರಾಮಯ್ಯನವ್ರನ್ನ ಕೆಳಗಿಳಿಸೋದು ಕಷ್ಟ ಅಂತ ಹೇಳ್ತಿರುವಾಗ ಇದು ಸಿದ್ದರಾಮಯ್ಯನವರ ಬೆಂಬಲಿಗರಿಗೆ ಒಂದು ರೀತಿ ಅಸ್ತ್ರ ಸಿಕ್ಕಂತಾಗತ್ತೆ. ಅವರ ಪಕ್ಷದ ನಾಯಕರ ಬಳಿ ಮಾತಾಡಲಿಕ್ಕೆ ಸುಲಭವಾಗುತ್ತೆ. ನೋಡ್ರಿ, ನೀವೇ ಸಿದ್ದರಾಮಯ್ಯ ಇಳಿದು ಬಿಡ್ತಾರಂತೆ, ಮುಖ್ಯಮಂತ್ರಿ ಸ್ಥಾನ ಬಿಟ್ಕೊಡ್ಬೇಕಂತೆ ಅಂತೆಲ್ಲ ನೀವುಗಳು ಹೇಳ್ತಾ ಇದ್ದೀರಾ. ಆದರೆ ಬೇರೆ ಪಕ್ಷದ ನಾಯಕರೇ ಸಿದ್ದರಾಮಯ್ಯನವ್ರನ್ನ ಟಚ್ ಮಾಡೋಕ್ಕಾಗ್ತಾ ಇಲ್ಲ ಅಂತ ಒಪ್ಕೋತಾ ಇದ್ದಾರೆ. ಅವರನ್ನೇ ನೋಡಿ ಸುಮ್ಮನೆ ಸಿದ್ದರಾಮಯ್ಯನವ್ರನ್ನ ಕೆಳಗಿಳಿಸ್ಬೇಕು ಅನ್ನೋ ಪ್ರಯತ್ನನ ಬಿಟ್ಬಿಡಿ. ಬೇರೆ ಪಕ್ಷದ ನಾಯಕರಿಗೆ ಸಿದ್ದರಾಮಯ್ಯನವ್ರ ಶಕ್ತಿ ಗೊತ್ತಿದೆ, ಎಲ್ಲರೂ ಬಾಯಿ ಮುಚ್ಕೊಂಡಿರಿ ಅಂತೇಳಿ ಈಗ ಸಿದ್ದು ಬೆಂಬಲಿಗರು ಅವರ ಪಕ್ಷದ ಸಿದ್ದರಾಮಯ್ಯನವರ ವಿರೋಧಿಗಳಿಗೆ ತಿರುಗೇಟನ್ನು ಕೊಡಲಿಕ್ಕೆ ಜಿ ಟಿ ದೇವೇಗೌಡರ ಮಾತೇ ಅಸ್ತ್ರವಾಗ್ತಾ ಇದೆ.
ಸಿದ್ದರಾಮಯ್ಯನವರು ಸುದೀರ್ಘ ಮಂತ್ರಿ, ಉಪಮುಖ್ಯಮಂತ್ರಿ, ಹಣಕಾಸು ಹದಿನೈದು ವರ್ಷ, ಹದಿನೈದು ಬಡ್ಜೆಟ್ಟು, ಹದಿನೈದು ಹದಿನಾರು ಗೊತ್ತಿಲ್ಲ. ಆಮೇಲೆ ಯಾವ ರೀತಿ ಅಧಿಕಾರವನ್ನು ಉಳಿಸ್ಕೋಬೇಕು ಅಂತಕ್ಕಂಥ ಅನುಭವ ಅವ್ರ ಜೀವನದಲ್ಲಿ ಸಾಕಷ್ಟು ಆಗಿದೆ. ಅದರಿಂದ ಅವರು ಹಿಂಗೆ ಸಡನ್ನಾಗಿ ಬಿದ್ದೋಗ್ಬಿಡ್ತಾರೆ ಅಂತ ನಾನು ಹೇಳಲ್ಲ.